Hi guys, welcome back to Food and Fun YouTube channel. ಇವತ್ತು ಈಸಿಯಾದ ಎಗ್ ಮಸಾಲ ರೆಸಿಪಿ ಮಾಡುವ. ಎಣ್ಣೆ ಹಾಕ್ತಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೇನೆ. ಎಣ್ಣೆ ಸ್ವಲ್ಪ ಕಾಯಲಿ. ಈಗ ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕುತ್ತಿದ್ದೇನೆ. ನಾನಿಲ್ಲಿ ಐದು ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕಿದ್ದೇನೆ. ಇದು ಸ್ವಲ್ಪ ಸಣ್ಣ ಸಣ್ಣದ್ದು ಇರುವುದರಿಂದ ನಾನು ಐದು ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕ್ತಿದ್ದೇನೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಇಲ್ಲಿ ಚೆನ್ನಾಗಿ ಈರುಳ್ಳಿ ಫ್ರೈ ಆಗ್ತಾ ಇದೆ, ಬ್ರೌನ್ ಕಲರ್ ಬರ್ತಾ ಇದೆ. ಈಗ ಅದಕ್ಕೆ ಮೂರು ಕಟ್ಟು ಮಾಡಿಟ್ಟ ಈರುಳ್ಳಿ ಕಾಯಿಮೆಣಸು ಹಾಕ್ತಿದ್ದೇನೆ. ಈಗ ಒಂದು ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ನೋಡಿ, ಇಲ್ಲಿ ಫ್ರೈ ಆಗ್ತಾ ಉಂಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ, ಅದು ಸ್ಮೆಲ್ಲೆಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಷ್ಟರ ತನಕ ಇದು ಫ್ರೈ ಮಾಡ್ತಾ ಇರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ, ಎಲ್ಲ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದು ಈಗ ಹಸಿ ವಾಸನೆ ಎಲ್ಲ ಹೋಗ್ತಾ ಇದೆ. ಇದು ಫ್ರೈ ಆಗಬೇಕಂದ್ರೆ, ಈರುಳ್ಳಿ ಬ್ರೌನ್ ಕಲರ್ ಬರಬೇಕಂದ್ರೆ ತುಂಬಾ ಟೈಮ್ ತಗೊಳ್ತದೆ. ಒಂದು ಹತ್ತು ಹದಿನೈದು ನಿಮಿಷ ಬೇಕು ಇದಕ್ಕೆ. ನೋಡಿ, ಈ ಥರ ಫ್ರೈ ಆಗಬೇಕಾದ್ರೆ ನೋಡಿ, ಈ ಥರ ಈಗ ಬ್ರೌನ್ ಕಲರ್ ಬರ್ತಾ ಇದೆ. ಈಗ ನೋಡಿ, ಚೆನ್ನಾಗಿ ಬ್ರೌನ್ ಬರ್ತಾ ಇದೆ. ಈಗ ಬರ್ತಾ ಇದೆ ನೋಡಿ, ಈ ಥರ ಬ್ರೌನ್ ಬರಬೇಕು. ಈಗ ಒಂದು ಸ್ಪೂನು ಕೊತ್ತಂಬರಿ ಪೌಡರ್ ಹಾಕ್ತಿದ್ದೇನೆ. ಕಾಲು ಸ್ಪೂನು ಜೀರಿಗೆ ಪೌಡರ್, ಈಗ ಪೆಪ್ಪರ್ ಪೌಡರ್ ಹಾಕ್ತೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಈಗ ಫ್ರೈ ಆಗ್ತಾ ಉಂಟು. ಈಗ ಸ್ವಲ್ಪ ಅರಶಿನ ಹಾಕುವ. ಈಗ ಕರಿಬೇವು ಹಾಕ್ತೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಉಪ್ಪು ಆಗುವಷ್ಟು ನೀರು ಹಾಕುವ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ಕುದಿ ಬರಲಿ ಅದು. ಈಗ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಈಗ ಸ್ವಲ್ಪ ಕುದಿ ಬರ್ತಾ ಇದೆ. ಈಗ ನಾನು ಮೂರು ಕಟ್ಟು ಮಾಡಿಟ್ಟ ಟೊಮೆಟೊ ಹಾಕ್ತೀನಿ. ಇಲ್ಲಾದರೆ ಇದು ಮಿಕ್ಸಿ ಜಾರಿಗೆ ಹಾಕಿ ಕ ಅದನ್ನು ಗ್ರೈಂಡ್ ಮಾಡಿ ಹಾಕ್ಬೋದು. ನಾನು ಇಲ್ಲಿ ಈ ಥರ ಮಾಡಿ ಹಾಕ್ತೇನೆ. ಹಾಗೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಇದಕ್ಕೆ ಗರಂ ಮಸಾಲೆ ಹಾಕ್ಬೋದು, ಕಾಲು ಚಮಚದಷ್ಟು ಹಾಕ್ಬೋದು. ನಾನಿಲ್ಲಿ ಹಾಕಿಲ್ಲ ಗರಂ ಮಸಾಲ, ನೀವು ಬೇಕಾದರೆ ಹಾಕ್ಬೋದು. ಈಗ ಕುದಿ ಬರ್ತಾ ಉಂಟು ನೋಡಿ. ಟೊಮೆಟೊ ಸ್ವಲ್ಪ ಬೇಯಲಿ, ಅದರಲ್ಲಿ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಮೊಟ್ಟೆ ಹಾಕುವ. ನಾನು ಎಂಟು ಮೊಟ್ಟೆ ತೆಗೆದುಕೊಂಡಿದ್ದೇನೆ. ಈಗ ಮಸಾಲೆ ಮೊಟ್ಟೆ ಜೊತೆ ಮಸಾಲೆ ನೋಡಿ ಚೆನ್ನಾಗಿ ಇರ್ತಾ ಇದೆ.
ನೋಡಿ, ಚೆನ್ನಾಗಿ ಹೀರ್ತಾ ಇದೆ. ಈಗ ಇದಕ್ಕೆ ಕೊತ್ತಂಬರಿ ಹಾಕುವ. ನೋಡಿ, ಎಷ್ಟು ಚಂದ ಕಾಣ್ತಿದೆ ನೋಡಿ. ನೋಡಿ, ಈಗ ಎಗ್ ಮಸಾಲ ರೆಡಿಯಾಗಿದೆ. ತಿನ್ನಲಿಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈಸಿಯಾದ ಎಗ್ ಮಸಾಲ ರೆಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. Take care, bye.